ಅವರೆ ಬೆಳೆಯಲ್ಲಿ ಉದಯಪೂರ್ವ ಮತ್ತು ಉದಯೋತ್ತರ ಕಳೆನಾಶಕಗಳಿಂದ.
ಇದು ನಿಮ್ಮ ಮುಂದೆ ತೆರೆದು.
ಅನ್ನದಾತ ಸುಖೀಭವ.
ಸಮಸ್ತ ಕನ್ನಡ ನಾಡಿನ ಮಣ್ಣಿನ ಮಕ್ಕಳಿಗೆ ನಮಸ್ಕಾರ. ಹಾಗೆ ಅನ್ನದಾತ ಸುಖಿಭವ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ರೈತ ಬಾಂಧವರೇ, ಇವತ್ತು ನಾನು ಜಿ ಕೆ ವಿ ಕೆ ಅವರು ಆಯೋಜನೆ ಮಾಡಿರುವಂಥ ಕೃಷಿ ಮೇಳದಲ್ಲಿ ನಾನು ಇವತ್ತು ಮೊದಲನೇ ದಿನ ಭಾಗಿಯಾಗಿದ್ದೀನಿ. ಇದು ಬಂದ್ಬಿಟ್ಟು ಹೆಬ್ಬಾಳದಲ್ಲಿರುವಂಥ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಆಯೋಜನೆ ಮಾಡಿದ್ದಾರೆ. ಇದು ಇದೇ ನವೆಂಬರ್ ಹದಿಮೂರನೇ ತಾರೀಕಿಂದ ಹದಿನಾರನೇ ತಾರೀಕುವರೆಗೂ ಇದು ನಡೆಯುತ್ತೆ. ತಾವೆಲ್ಲ ಬಂದು ಇಲ್ಲಿರುವಂಥ ವಿಷಯಗಳನ್ನ ತಿಳ್ಕೊಳ್ರಿ. ಹೊಸ ಹೊಸ ಟೆಕ್ನಾಲಜಿ ಬಗ್ಗೆ ತುಂಬ ಚೆನ್ನಾಗಿ ಹೇಳಿದ್ದಾರೆ. ತಿಳ್ಕೊಂಡು ನಿಮ್ಮ ಜ್ಞಾನವನ್ನು ಹೆಚ್ಚಿಗೆ ಮಾಡ್ಕೊಂಡು ನೀವು ನಿಮ್ಮ ಹೊಲದಲ್ಲಿ ಇನ್ನೂ ಅದನ್ನು ಬಳಕೆ ಮಾಡ್ಕೊಂಡು ಇಳುವರಿನ ಜಾಸ್ತಿ ಮಾಡಿ, ಹಾಗೆ ಅದೇ ರೀತಿ ನಿಮ್ಮ ಆದಾಯನ ಜಾಸ್ತಿ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಪೂರ್ತಿ ಕೃಷಿ ಮಾಡೋದ್ರ ಬಗ್ಗೆ ತೋರಿಸಿದ್ದೀನಿ. ದಯವಿಟ್ಟು ನೋಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ.
ಬೆಂಗಳೂರಲ್ಲಿ ಹೆಬ್ಬಾಳ ಟು ಯಲಹಂಕ ಮೇನ್ ರೋಡಲ್ಲಿ ಬರುವಂಥ ಇದು ಜಿ ಕೆ ವಿ ಕೆ, ಇದು ಮೇನ್ ಎಂಟ್ರೆನ್ಸ್. ಇದು ನೀವು ನೋಡ್ತಾ ಇರೋದು. ಈಗ ಇಲ್ಲಿಂದ ಸ್ವಲ್ಪ ದೂರ ಒಳಗಡೆ ನಡ್ಕೊಂಡು ಹೋದರೆ ಜಿ ಕೆ ವಿ ಕೆ main ಎಂಟ್ರೆನ್ಸಿಂದ ಒಳಗಡೆ ಒಂದು ಬಸ್ ಫ್ರೀ ಬಿಟ್ಟಿದ್ದಾರೆ. ಈ ಸಲ ಅದು ವ್ಯವಸ್ಥೆ ಮಾಡಿದ್ದಾರೆ. ಟೋಟಲ್ಲು ಕೃಷಿ ಮೇಳದ್ದು ಸ್ವಲ್ಪ ಲೆಂತ್ ವಿಡಿಯೋ ಆಗುತ್ತೆ, ಹಂಗಾಗಿ ನಾನು ಇದನ್ನು ಪಾರ್ಟಾಗಿ ಡಿವೈಡ್ ಮಾಡಿದ್ದೀನಿ. ಇದು ಒಂದೊಂದೇ ಪಾರ್ಟ್ ಬಿಡ್ತೀನಿ ನೋಡಿ. ಇಲ್ಲಿ ಉಚಿತ ಬಸ್ ಸೇವೆ ಅಂತ ಇರುತ್ತೆ. ಇಲ್ಲಿಂದ ನೀವು ಹತ್ಕೊಂಡು ಒಂದು ಒಂದು ಒಂದೂವರೆ ಕಿಲೋಮೀಟ್ರು ನೀವು ಒಳಗಡೆ ಹೋದರೆ ಅಲ್ಲಿ ಒಂದು ಕಡೆ ಸ್ಟಾಪ್ ಕೊಡ್ತಾರೆ. ಹಿಂದಿನ ವರ್ಷ ಈ ಥರ ವ್ಯವಸ್ಥೆ ಇರಲಿಲ್ಲ. ತುಂಬ ಒಳ್ಳೆಯದಾಯಿತು ಉಚಿತ ಬಸ್ಸು ಒಳಗಡೆ ಬಿಟ್ಟಿರೋದು. ಯಾಕಂದರೆ ಎಲ್ಲ ಜನಗಳಿಗೆ ನಡ್ಕೊ ಬರೋಕ್ಕೆ ತುಂಬ ಕಷ್ಟ ಆಗೋದು, ಒಂದು ಒಳ್ಳೆ ಹೆಲ್ಪ್ ಆಯಿತು. ಇಲ್ಲಿಂದ ಬಂದು ಒಂದು ಕಡೆ ಸ್ಟಾಪ್ ಕೊಡ್ತಾರೆ. ನೋಡಿ, ಜನಸಾಮಾನ್ಯರು, ಕೃಷಿಕರು ಮತ್ತು ರೈತರು ಬಿಟ್ಟು ಈ ಥರ ಶಾಲಾ ಮಕ್ಕಳು ಬಂದಿದ್ದಾರೆ ಇದು ನೋಡೋಕ್ಕೆ. ಅಲ್ಲಿಂದ ಸ್ವಲ್ಪ ದೂರ ನಾವು ಒಂದು ಅರ್ಧ ಕಿಲೋಮೀಟ್ರ್ ನಡ್ಕೊ ಬಂದರೆ ನಮಗೆ ಕೃಷಿ ಮೇಳದ ಎಂಟ್ರೆನ್ಸು ಸಿಗುತ್ತೆ. ನೋಡಿ, ಕೃಷಿ ಮೇಳದ್ದು ಇದೇ ಎಂಟ್ರೆನ್ಸು. ಇಲ್ಲಿಂದ ರೈಟ್ ಸೈಡಿಗೆ ನೀವು ಹೋದರೆ ನಿಮಗೆ ಆಹಾರದ್ದು ಅಂದರೆ ಊಟಕ್ಕೆ ಫುಡ್ ಏನು ಬೇಕೋ ಅದು ಸಿಗುತ್ತೆ. ಮತ್ತು ಲೆಫ್ಟ್ ಸೈಡಿಗಿಂತ ಅಲ್ಲಿ ನಿಮಗೆ ಯಂತ್ರ ಯಂತ್ರೋಪಕರಣಗಳು ಮತ್ತು ಮುಂದ್ಗಡೆ ಹೋಗ್ತಾ ಸ್ವಲ್ಪ ಸ್ಟೇಜು ಸಿಗುತ್ತೆ. ನೋಡಿ, ಇದು ಸ್ಟೇಜು, ಮೇನ್ ಸ್ಟೇಜ್ ಇದು. ಸ್ಟೇಜಿನ ಅಕ್ಕಪಕ್ಕದಲ್ಲಿ ಒಳ್ಳೆ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ. ಇದು ಎಂಟ್ರೆನ್ಸು. ಈಗ ಕೃಷಿ ಸಚಿವರು ಬಂದು ಇದನ್ನು ಉದ್ಘಾಟನೆ ಮಾಡಿ ಇಲ್ಲಿಂದ ಸ್ಟೇಜ್ ತನಕ ಹೋಗ್ತಾರೆ.
ಒಂದು ಒಳ್ಳೆಯ ಸಾಂಸ್ಕೃತಿಕ ಕಾರ್ಯಕ್ರಮನ ಆಯೋಜನೆ ಮಾಡಿರೋ ಡೊಳ್ಳು ಕುಣಿತನ. ಕೃಷಿ ಮೇಳದಲ್ಲಿ ಈ ಥರದ ನೋಡೋಕ್ಕೆ ತುಂಬ ಖುಷಿಯಾಗುತ್ತೆ. ರೈತರೆಲ್ಲ ತುಂಬ ಜನ ಬಂದಿದ್ದರು. ಇನ್ನು ಯಾರೆಲ್ಲ ಬಂದಿಲ್ಲ, ಇದು ಡಿಸ್ ನವಂಬರ್ ಹದಿಮೂರನೇ ತಾರೀಕಿಂದ ಹದಿನಾರನೇ ತಾರೀಕುವರೆಗೆ ಇರುತ್ತೆ. ದಯವಿಟ್ಟು ಬನ್ನಿ ನೋಡಿ. ಕೃಷಿ ಸಚಿವರು ಬಂದರು. ಕರ್ನಾಟಕ ಸರ್ಕಾರದ ಕೃಷಿ ಸಚಿವರಾದಂಥ ಶ್ರೀ ಚಲುವರಾಯಸ್ವಾಮಿಯವರು ಈ ಒಂದು ಕೃಷಿ ಮೇಳವನ್ನು ಉದ್ಘಾಟನೆ ಮಾಡ್ತಾರೆ. ಈಗಿನ ಬಂದಿದ್ದಾರೆ ನೋಡಿ ಕೃಷಿ ಮೇಳಕ್ಕೆ. ಇಲ್ಲಿಂದ ಉದ್ಘಾಟನೆ ಮಾಡಿ ಆ ಕಡೆ ಹೋಗಿ ಕೆಲವು ಬೆಳೆಗಳನ್ನ, ಕೆಲವು ಹೊಸ ತಳಿಗಳನ್ನ ಅವರು ಅನ್ ನೋಡ್ಬಿಟ್ಟು ಆಮೇಲೆ ಅವರು ಸ್ಟೇಜಿಗೆ ಹೋಗಿ ಭಾಷಣ ಮಾಡ್ತಾರೆ. ಇದು ಟೋಟಲ್ ಈ ಒಂದು ವಿಡಿಯೋದ ಒಂದು ಇದು ಇದಾಗಿರುತ್ತೆ ನೋಡಿ.
ನಾವು
ಮಿನಿಸ್ಟ್ರಿ ಕೊಡಿ ಸರ್ ಕೈಗೆ ಬೋಲ್ನ.
ಪೌಡ್ರ್ ಪೌಡ್ರ್ ಕೊಡಿ ಸರ್, ಅದು ಅದ್ಯಾವುದೋ ಪೌಡ್ರ್ ಹೇಳಿದ್ರಲ್ಲ.
ಇದ್ದೀವಿ.
ಅಲ್ಲ ಅಲ್ಲ, ಅಲ್ಲಿ ಜಾಗ ಇದೆ, ಜಾಗ ಮಾಡಿದ್ದಾರೆ ಸರ್. ಸ್ವಲ್ಪ
ಸರ್, ಸುರೇಶ್ ಸರ್, ಒಳಗೆ ಹೋಗ್ಬೇಕು ನೀವು ಸರ್, ಒಳಗಡೆ ಹೋಗ್ಬೇಕು. ಆಗಲ್ಲ ನಮ್ಗೆ ಗಿಡದ ಹೂವು ನೋಡಿ.
ಸರ್. ಅಲ್ಲಲ್ಲ ಸರ್, ಅಲ್ಲಿ ಜಾಗ ಬದಿ ಇದೆ. ನೋಡ್ತಾರೆ ಸರ್, ಕಿವಿ ಮೇಲೆ ತೆಗಿ.
ಇರಿ ಸರ್, ಒಂದು ನಿಮಿಷ ಇರಿ ಸರ್. ಸರ್, ಈ ಕಡೆ ಬನ್ನಿ, ಆ ಕಡೆ ಹೋಗಿ, ಆ ಕಡೆ ಹೋಗಿ ಸರ್, ಈ ಕಡೆ ತಿರ್ಕೊಳ್ಳಿ.
ಈ ಕಡೆ ಬನ್ನಿ ಅಂತ.
ಅಯ್ಯ, ನಾನು ತೆಗಿಯಕ್ ಗೊತ್ತಿದೆ, ಸುಮ್ಮನೆ. ಅದಕ್ಕೆ ನಾನು ಕೆಲ್ಸಕ್ಕೆ ಇಟ್ಕೊಂಡಿರೋದು. ಅಯ್ಯ, ರೈತರು ಮಕ್ಳಿಗೆ ಬಂದು ಹೇಳ್ಕೊಡಕ್ ಬರ್ತೀರ, ನೀನ್ ತೆಗಿಬೇಕು. ಆಯ್ತು ಸರ್, ಹಂಗಂತ ನೀವು ಆ ಕಡೆ ಈ ಕಡೆ
ಈ ಕಡೆ ಬಂದ್ಬಿಡಿ ಸರ್, ಬರ ಈ ಕಡೆ ಒಂಚೂರು ಗಿಡದ ಹತ್ರ ಹೋಗ್ರು, ಗಿಡದ ಹತ್ರ ಹೋಗು ಸರ್, ಒಳಗಡೆ ಬನ್ನಿ ಸರ್.
ಬರ್ತಾರೆ ಬರ್ತಾರೆ ಬರ್ತಾರೆ.
ನಾನು ತಳ್ಳೋರು ಒಬ್ರು ಇರಲ್ರಿ ಕಣ. ಹೇಳ್ತಾ ಇದೀನಿ.
ಗಣೇಶ್ ಅವರ ಪವರ್ ತೋರ್ಸರ್ ಈಗ.
ಮೊದಲೆಲ್ಲ ಅದು ಜಾಸ್ತಿ ಆಯಿಲ್ ಕಂಟೆಂಟ್ ಇರ್ತಿತ್ತಲ್ಲ.
ಮೇಜರ್ ಈಗ ಲುಬ್ರಿಕೆಂಟಿಗೆ ಜಾಸ್ತಿ lubricant. B C H one sixty two ಅಂತ ಇದೆ sir hybrid. So ಒಂದು ಫಿಫ್ಟೀನ್ ಪರ್ಸೆಂಟ್ ಈಲ್ಡ್ ಇನ್ಕ್ರೀಸ್ ಇದೆ ಸರ್ ಪ್ರೀವಿಯಸ್ ಹೈಬ್ರಿಡ್ಗಿಂತ. ಕಂಪ್ಲೀಟ್ ಆಗಿ ಸ್ಪೈಕ್, ನಂಬರ್ ಆಫ್ ಸ್ಪೈಕ್ ಜಾಸ್ತಿ ಬರ್ತದೆ.
ಇರಿಗೇಟೆಡ್
ಹೌದು ಸರ್, ಇದು ಇರಿಗೇಟೆಡ್. ರೈನ್ ಫೆಡ್ ಅಲ್ಲಿ ಮುಂದೆ ಹಾಕಿದೀವಿ ಸರ್ ರೈನ್ ಫೆಡ್.
ಕಳಿಸಿ. ನಾಲ್ಕೈದು ಜನ ಬ್ರದರು ಒಳಗ್ ಬಮ್ಮ, ಅವ್ರು ಒಳಗ್ ಹೋಗ್ತಾರೆ.
ಅವ್ರು ಒಳಗಡೆ ಹೋಗ್ಲಿ ರೀ, ನೀವು ಹೊರಗಡೆ ಬನ್ರಿ.
ಏ, ನೀವು ಬರ್ರಿ ಈ ಕಡೆ.
ಈ ಕಡೆ ಈ ಕಡೆ ಬರ್ರಿ.
ಏನಪ್ಪ?
ನಮ್ಮವರೆಲ್ಲ ಬರ್ರೋ ಹಿಂದಕ್ಕೆ.
ನೀನು ಸ್ಟ್ರೈಟ್ ಇದ್ಕೊಂಡು ಮುಂದೆ ಹೋಗಿ ಹೋಗ್ಬಿಟ್ರೆ ಅಂತ.
ಅಪ್ಪ ಓ, ಬಾರ ಹಿಂದಕ್ಕೆ.
ಇರ್ಲಿ ಇರ್ಲಿ ಇರ್ಲಿ,
ತನ್ನೆ ತನ್ನೆ ಕಡೆ ಬನ್ನಿ ಸರ್.
ಬಾರೋ, ಹೇಳೋದು ಅರ್ಥ ಮಾಡ್ಕೊ, ಬಾ ಹಿಂದಕ್ಕೆ.
ನಾನು ಹೇಳ್ತಲ್ವಾ?
ಏ ಬೇಡ ಬೇಡ.
ಪ್ರಶಾಂತ ಸರ್.
ಆಯ್ತು, ತಗೊಂಡು ತಗೊಂಡು. ಸರಿ ಸರಿ.
ಏನು ಮಾಡೋಕ್ಕಾಗಲ್ಲ ಗುರು.
ಹಂಗಿರ್ ತಳ್ಳಿ ಮಾಡ್ಬೇಡ ಸರ್.
ಮಧ್ಯ ಬನ್ನಿ ನೀವು.
ವಿ ಸಿ ಸರ್ ಗುರು, ಈ ಕಡೆ ಬಾ ಗುರು.
ವಿ ಸಿ sir
ವಿ ಸಿ ಸಾಹೇಬ್ರು ಬನ್ನಿ.
ಸರ್ ಸರ್ ಒಂದು ನೀವು ಸ್ವಲ್ಪ ಸರ್ ಸ್ವಲ್ಪ ಈ ಕಡೆ ಬನ್ನಿ ಸರ್, ಲೈಟ್ ಬರುತ್ತೆ ಸರ್.
ಕೈ ತೆಗೀರಿ ಸಾಹೇಬ್ರೆ.
ಮಿಕ್ಸ್ ಆಗಿ ಬರ್ತದೆ ಸಿಪ್ಪೆ ಜೊತೆಲಿ, ಸಿಪ್ಪೆ ಜೊತೆಲಿ ಸಪ್ರೇಟ್ ಬರಲ್ಲ, ಜೊತೆ ಮಿಕ್ಸಿಂಗ್ ಆಗ್ತದೆ.
ಈ ರೀತಿ ಒಂದು ರಿಲೀಸ್ ಮಾಡ್ತೀವಿ. ಈ ವರದಿ ತಗೊಂಡು ಉತ್ಪಾದಕರು ಅಥವಾ ಮ್ಯಾನುಫ್ಯಾಕ್ಚರರ್ಸ್ ಅವ್ರ ಸಬ್ಸಿಡಿಗೆ ಅಪ್ಲೈ ಮಾಡ್ಕೊಬೋದು. ಮತ್ತೆ ಇದು ಕಮರ್ಷಿಯಲ್ ಟೆಸ್ಟಿಂಗ್ ರಿಪೋರ್ಟ್ ಆಗಿರೋದ್ರಿಂದ ಭಾರತದ ಎಲ್ಲ ರಾಜ್ಯಗಳಲ್ಲೂ ಈ ರಿಪೋರ್ಟ್ ನ ಅಕ್ಸೆಪ್ಟ್ ಮಾಡ್ತಾರೆ, ಸಬ್ಸಿಡಿಗೆ ಎಂಪ್ಲಾಯ್ಮೆಂಟ್ ಮಾಡ್ಕೊಡ್ತಾರೆ. ಇಲ್ಲಿವರೆಗೂ ನಾನೂರ ಹತ್ತೊಂಬತ್ತು ರಿಪೋರ್ಟ್ಸ್ ರಿಲೀಸ್ ಮಾಡಿದೆ. ಹತ್ತೊಂಬತ್ತು ರಿಪೋರ್ಟ್ ರಿಲೀಸ್ ಮಾಡಿ, ಸೊ ಉತ್ಪಾದಕರು ಇವಾಗ ನಮ್ಮ ಸರ್ಕಾರದ ಕೋಟ್ಯಾಂತರ ರೂಪಾಯಿ ಅನುದಾನವನ್ನು ಭಾರತ ಸರ್ಕಾರ ಅಥವಾ ಕರ್ನಾಟಕ ಸರ್ಕಾರ.
ರೈತರ ಉತ್ಸವ ಕೃಷಿ ಮೇಳ, ಕೃಷಿ ವಿಶ್ವವಿದ್ಯಾಲಯ ಬೆಂಗಳೂರು. ರೂಪದ ಸೂಕ್ಷ್ಮ ಜೀವಿಗಳ ಸಮೂಹದ ಬಳಕೆ, ಸೋಯಾ ಅವರೆ ಬೆಳೆಯಲ್ಲಿ ಉದಯ ಪೂರ್ವ ಮತ್ತು ಉದಯೋತ್ತರ ಕಳೆನಾಶಕಗಳಿಂದ ಕಳೆ ನಿರ್ವಹಣೆ.
ಅವರು ವೇದಿಕೆಗೆ ಅಲಂಕಾರ ಕೃಷಿ ಮೇಳ ಇಪ್ಪತ್ತು ಕೃಷಿ ಮೇಳ ಇಪ್ಪತ್ತು ಇಪ್ಪತ್ತೈದು ಕಾರ್ಯಕ್ರಮಕ್ಕೆ ಕರ್ನಾಟಕ ರಾಜ್ಯದ ಸನ್ಮಾನ್ಯ ಕೃಷಿ ಸಚಿವರು ಆಗಮಿಸ್ತಾ ಇದ್ದಾರೆ. ಮಾನ್ಯ ಸಚಿವರಿಗೆ ಕೃಷಿ ಮೇಳಕ್ಕೆ ಆತ್ಮೀಯ ಸುಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಈ ಕಾರ್ಯಕ್ರಮ ಮತ್ತೊಮ್ಮೆ ಮಾನ್ಯ ಸಚಿವರಿಗೆ ಕಾರ್ಯಕ್ರಮಕ್ಕೆ ಆತ್ಮೀಯ ಸುಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಕೃಷಿ ಮೇಳ ಇಪ್ಪತ್ತು ಇಪ್ಪತ್ತೈದು ಕಾರ್ಯಕ್ರಮಕ್ಕೆ ಆಗಮಿಸಿರುವ ಮಾನ್ಯ ಕೃಷಿ ಸಚಿವರಿಗೆ ಹಾಗೂ ಎಲ್ಲ ಗಣ್ಯರಿಗೆ ಕಾರ್ಯಕ್ರಮಕ್ಕೆ ಆತ್ಮೀಯ ಸುಸ್ವಾಗತವನ್ನು ಬಯಸ್ತಾ ಇದ್ದೇವೆ.
ಕಾರ್ಯಕ್ರಮಕ್ಕೆ ಡೊಳ್ಳಿನ ಮೆರುಗು ನೀಡಿದ ನಮ್ಮ ವಿದ್ಯಾರ್ಥಿಗಳಿಗೆ ಒಮ್ಮೆ ಎಲ್ಲರೂ ಜೋರಾಗಿ ಚಪ್ಪಾಳೆ ತಟ್ಟುವ ಮೂಲಕ ಅವರನ್ನು ನಾವೆಲ್ಲ ಭರವಸೆಗಳನ್ನು ಬಿತ್ತಲಿದೆ, ಸಾಂತ್ವನ ಹೇಳಲಿದೆ, ಆತ್ಮಸ್ಥೈರ್ಯ ತುಂಬಲಿದೆ. ನಾಲ್ಕು ದಿನಗಳ ಈ ಬೃಹತ್ ಮೇಳ,
ಐದು ಸುಧಾರಿತ ತಳಿಗಳು,
ಇಪ್ಪತ್ತಾರು ನೂತನ ತಂತ್ರಜ್ಞಾನಗಳು,
ತೊಂಬತ್ತೊಂದು ಸಾಧಕರಿಗೆ ಸನ್ಮಾನ,
ಏಳ್ನೂರ ಐವತ್ತು ಮಳಿಗೆಗಳ ಬೃಹತ್ ವಸ್ತು ಪ್ರದರ್ಶನ,
ಅರವತ್ತು ಬೆಳೆಗಳ ಕ್ಷೇತ್ರ ಪ್ರಾತ್ಯಕ್ಷಿತೆ, ಕೀಟ ವಿಸ್ಮಯ,
ಮತ್ಸ್ಯಲೋಕ, ಈ ಕೃಷಿ ಪ್ರವಾಸೋದ್ಯಮ,
ಒಟ್ಟಾರೆ ಕೃಷಿಕರ ಪಾಲಿಗೆ ಜ್ಞಾನ ಭಂಡಾರದಂತಿರುವ ಈ ಮೇಳ ಭವಿಷ್ಯದ ಕೃಷಿಗೆ ಹೊಸ ದಿಕ್ಕು ತೋರಲಿ ಎಂದು ಆಶಿಸುತ್ತಾ ದೀಪವನ್ನು ಬೆಳಗಬೇಕೆಂದು ಎಲ್ಲ ಅತಿಥಿಗಳಲ್ಲಿ ಕೇಳಿಕೊಳ್ಳುತ್ತೇವೆ.
ದೀಪ ಬೆಳಗುವ ಮೂಲಕ ಕೃಷಿ ಮೇಳಕ್ಕೆ ವಿದ್ಯುತ್ ಚಾಲನೆ ನೀಡಿದ ಮಾನ್ಯ ಕೃಷಿ ಸಚಿವರಿಗೆ, ಕೇಂದ್ರ ಸಚಿವರಿಗೆ ಹಾಗೂ ವೇದಿಕೆಯ ಮೇಲಿರುವ ಎಲ್ಲ ಗಣ್ಯರಿಗೆ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಇದೇ ಸಂದರ್ಭದಲ್ಲಿ ಹೊಂಬಾಳೆಯನ್ನು ಅರಳಿಸುವ ಮೂಲಕ ಮೇಳಕ್ಕೆ ಸಾಂಸ್ಕೃತಿಕ ಚಾಲನೆ ನೀಡಬೇಕು ಅಂತ ಹೇಳಿ ಗಣ್ಯರಲ್ಲಿ ವಿನಂತಿ. ಕೃಷಿ ಪ್ರಗತಿಯ ಸಂಕೇತ, ಸಮೃದ್ಧಿಯ ಪ್ರತೀಕ. ಹಾಗಾಗಿ ಹೊಂಬಾಳೆಯನ್ನು ಅರಳಿಸುವ ಮೂಲಕ ಮೇಳಕ್ಕೆ ಸಾಂಸ್ಕೃತಿಕ ಚಾಲನೆ, ಹೊಂಬಾಳೆಯ ರೈತ ಸೇವೆ ಸೊಬಗು ಮೇಳದ ಸೊಬಗನ್ನು ಮತ್ತಷ್ಟು ಹೆಚ್ಚಿಸಲಿ ಎಂದು ಆಶಿಸುತ್ತಾ ಈ ಮೇಳಕ್ಕೆ ವಿದ್ಯುಕ್ತ ಚಾಲನೆ ನೀಡಿದ ಮಾನ್ಯ ಕೃಷಿ ಸಚಿವರಿಗೆ, ಕೇಂದ್ರ ಸಚಿವರಾದ ಮೇಡಮ್ ಶೋಭಾ ಕರಂದ್ಲಾಜೆ ಮೇಡಮ್ ಅವರಿಗೆ ಹೃತ್ಪೂರ್ವಕ ಅಭಿನಂದನೆಗಳು. ಇದೀಗ ವಿಶ್ವವಿದ್ಯಾನಿಲಯ ಈ ವರ್ಷ ಬಿಡುಗಡೆ ಮಾಡುತ್ತಿರುವ ನೂತನ ತಳಿ ತಂತ್ರಜ್ಞಾನಗಳ ಲೋಕ ಜೋಳದಲ್ಲಿ ಸಿ ಎನ್ ಜಿ ಎಸ್ ಒಂದು, ಹರಳಿನಲ್ಲಿ ಬಿ ಸಿ ಎಚ್ ನೂರ ಅರವತ್ತೆರಡು, ಕಪ್ಪು ಅರಿಶಿಣ ಅಥವಾ ನೀಲಿ ಅರಿಶಿಣ ಸಿ ಎಚ್ ಎನ್ ಬಿ ಪಿ ಒಂದು ಹಾಗೂ ಅರಿಶಿಣದ I I S R ಪ್ರತಿಭಾ, ಈ ಐದು ತಳಿಗಳನ್ನು ಇದೀಗ ಮಾನ್ಯ ಸಚಿವರುಗಳು ಲೋಕಾರ್ಪಣೆ ಮಾಡ್ತಾ ಇದ್ದಾರೆ. ಸೂರ್ಯಕಾಂತಿಯ ಕೆಪಿಎಸ್ ಇಪ್ಪತ್ತೆಂಟು ಎಂಬತ್ನಾಲ್ಕರಿಂದ ಎಂಬತ್ತಾರು ದಿನಗಳಲ್ಲಿ ಇಳುವರಿ ಬರುವ ತಳಿಯಾಗಿದೆ. ಎಕರೆಗೆ ಒಂಬತ್ತರಿಂದ ಒಂಬತ್ತು ಪಾಯಿಂಟ್ ಐದು ಕ್ವಿಂಟಲ್ ಇಳುವರಿಯಲ್ಲಿ ಇಳುವರಿಗೆ ಬರುವ ಅಧಿಕ ಇಳುವರಿಯ ತಳಿಯಾಗಿದೆ. ಹರಳೆ ತಳಿ ಸಹ ಹೆಚ್ಚಿನ ಇಳುವರಿಯನ್ನು ನೀಡುತ್ತಿದ್ದು ಬಂದಿದ್ದು ಇನ್ನೂರ ಐವತ್ತೈದರಿಂದ ಇನ್ನೂರ ಅರವತ್ತೈದು ದಿನಗಳಲ್ಲಿ ಐವತ್ತೆರಡು ಕ್ವಿಂಟಲ್ ಎಕರೆಗೆ ಇಳುವರಿ ಬರುವ ಶಕ್ತಿಯನ್ನು ಹೊಂದಿದೆ. ಈ ಐದು ತಳಿಗಳು ರಾಜ್ಯದ ಕೃಷಿಕರ ಆಯೋಜಿಸಿದ್ದ ಈ ಎಲ್ಲ ಪ್ರಶಸ್ತಿ ಪುರಸ್ಕೃತರ ಕಿರು ಪರಿಚಯ ಇತರೆ ಕೃಷಿಕರಿಗೆ ಮಾದರಿಯಾಗಲಿ ಎಂದು ಆಶಿಸುತ್ತಾ, ಕೃಷಿಯಲ್ಲಿ ಸಾಧಕರು ಈ ಒಂದು ಪುಸ್ತಕವನ್ನು ಇದೀಗ ಮಾನ್ಯ ಕೃಷಿಕರನ್ನು ಲೋಕಾರ್ಪಣೆ ಮಾಡ್ತಾ ಇದ್ದಾರೆ. ತೊಂಬತ್ತೊಂದು ಕೃಷಿಕರ ಯಶೋಗಾಥೆಗಳು ಈ ಪುಸ್ತಕದಲ್ಲಿ ದಾಖಲಾಗಿದೆ.
ಮೂಲತಃ ರೈತರ ಶ್ರಮ, ರೈತರ ಒಂದು ಬದ್ಧತೆ ಇವತ್ತು ಮುಖ್ಯವಾದದ್ದು ಅನ್ನೋದನ್ನು ನಾವೆಲ್ಲರೂ ಗಮನಿಸಬೇಕಾಗತ್ತೆ. ಇತ್ತೀಚಿನ ಅನೇಕ ಸರ್ಕಾರದ ಕಾರ್ಯಕ್ರಮಗಳು, ನಾವು ಹೊಸದಾಗಿ ಅನೇಕ ಕಾರ್ಯಕ್ರಮಗಳನ್ನ ಕೊಡ್ತಾ ಇದ್ದೀವಿ. ಕಳೆದ ಎರಡು ವರ್ಷದಲ್ಲೇ ನಾನು ಅನೇಕ ಸಂದರ್ಭದಲ್ಲಿ ಹೇಳಿದೆ, ನಾನು ಇವತ್ತು ಹೆಚ್ಚು ಮಾತಾಡಲಿಕ್ಕೆ ಹೋಗಲ್ಲ, ಹನ್ನೆರಡು ಗಂಟೆ ಕ್ಯಾಬಿನೆಟ್ ಇದೆ, ಹೋಗಬೇಕಾಗಿದೆ. ಇನ್ನು ಶೋಭಾ ಕರಂದ್ಲಾಜೆ ಅವರು ಒಂದು ಎರಡು ನಿಮಿಷ ಮಾತನಾಡ್ತಾರೆ. ನಾವು ಕಾರ್ಯಕ್ರಮಗಳನ್ನ ಅವಾಗ ಅವಾಗ ಕೃಷಿಕರಿಗೆ ಏನೆಲ್ಲ ಅವರಿಗೆ ಸಂಪೂರ್ಣ ಕೃಷಿನಲ್ಲಿ ಆದಾಯ ಮಾಡಲಿಕ್ಕೆ ಕೃಷಿಯನ್ನು.
ಕ್ಯಾಪ್ಸಿಕಮ್ ಮತ್ತು ಸೇವಂತಿಗೆಯನ್ನು ಆಧುನಿಕ ಪದ್ಧತಿಗಳನ್ನು ಅಳವಡಿಸಿಕೊಂಡು ಬೆಳೆಯುವ ಮೂಲಕ ಹೆಚ್ಚಿನ ಲಾಭ ಪಡೆಯುತ್ತಾ ಇದ್ದಾರೆ. ಇವರ ಪಾಲಿ ಹೌಸ್ ಮೇಲೆ ಬೀಳುವ ಮಳೆ.
ಬಂಧುಗಳೇ, ಇವತ್ತು ಕೃಷಿ ಮೇಳದ ಮೂಲಕ ಒಬ್ಬ ರೈತ ಹೇಗೆ ಚೆನ್ನಾಗಿ ಬೆಳಿಬೋದು ಮತ್ತು ಯಾವುದನ್ನು ಹೊಸದಾಗಿ ಬೆಳಿಬೋದು, ಮಾರ್ಕೆಟಲ್ಲಿ ಯಾವುದು ಡಿಮ್ಯಾಂಡ್ ಇದೆ, ಅದರ ಆಧಾರದಲ್ಲಿ ನಾವು ಪರಸ್ಪರ ಅರ್ಥ ಮಾಡ್ಕೊಳ್ಳೋದಕ್ಕೆ, ಪರಸ್ಪರ ನೋಡೋದಕ್ಕೆ, ಪರಸ್ಪರ ಅಧ್ಯಯನ ಮಾಡೋದಕ್ಕೆ ಇದೊಂದು ಅವಕಾಶವನ್ನು ಕೊಡ್ತಾ ಇದೆ. ನೀವು ಬೆಳೆಯುವಂಥದನ್ನು ಪ್ರದರ್ಶನ ಮಾಡೋದಕ್ಕೆ ಒಂದು ಅವಕಾಶವನ್ನ ನಿಮಗೆ ಕೊಡಿಸ್ತಾ ಇದೆ.
ಇದೀಗ ತುರ್ತು ಕಾರ್ಯಕ್ರಮದ ನಿಮಿತ್ತ ಕಾರ್ಯಕ್ರಮದಿಂದ ನಿರ್ಗಮಿಸುತ್ತಿರುವ ಮಾನ್ಯ ಕೃಷಿ ಸಚಿವರಿಗೆ ಉದ್ಘಾಟನೆ ಮಾಡಿ ನಿಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡಿ ಇದೀಗ ತಮ್ಮ ತುರ್ತು ಕೆಲಸದ ನಿಮಿತ್ತ ಕಾರ್ಯಕ್ರಮದಿಂದ ನಿರ್ಗಮಿಸುತ್ತಿರುವ ಮಾನ್ಯ ಕೃಷಿ ಸಚಿವರಾದ ಶ್ರೀ ಎನ್ ಚಲುವರಾಯಸ್ವಾಮಿ ಅವರಿಗೆ ಬೆಂಗಳೂರು ಕೃಷಿ ವಿಶ್ವವಿದ್ಯಾನಿಲಯ ಹಾಗೂ ಎಲ್ಲ ರೈತ.
ಅನ್ನದಾತ ಸುಖೀಭವ.